ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಅಪ್ಪ ದೇವ್ರೇ, ಬಿಗ್ ಬಾಸ್ ನಿನಗೊಂದು ದೊಡ್ಡ ನಮಸ್ಕಾರ ಕಣಪ್ಪ. ನೀನು ಬಿಗ್ ಬಾಸ್ದ ಯಾವ ಭಾಷೆ ಬ ಬಿಗ್ ಬಾಸ್ನ ಫಾಲೋ ಮಾಡ್ತಿದ್ದೆ ಅರ್ಥ ಆಗ್ತಿಲ್ಲ. ಯಾಕಂತಂದರೆ ನಿನ್ನೆ ನೋಡಿದ್ರೆ ಮೆಣಸಿನ್ಕಾಯಿ ಟಾಸ್ಕು, ಸೊ ಇವತ್ತು ನೋಡಿದ್ರೆ ಇದು ನಾಮಿನೇಷನ್ ಟಾಸ್ಕು, ಸೊ ನಾಳೆ ನೋಡಿದ್ರೆ ಇನ್ನೇನು ಯಾವುದೋ ಇನ್ನೊಂದು ಬೇರೆ ಟಾಸ್ಕ್ ಕೊಟ್ಟಿರ್ತಾರೆ ಅಥವಾ ಕ್ಯಾಪ್ಟನ್ಸಿ ಕಂಟೆಂಟ್ ಟಾಸ್ಕ್ ಕೊಟ್ಟಿರ್ತಾರೆ. ನಾಡಿದ್ದು ಗುರುವಾರಕ್ಕೆ ಯಾವುದು ಅಂತಂದರೆ ಕ್ಯಾಪ್ಟನ್ಸಿ ಟಾಸ್ಕ್ ಕೊಡ್ತಾರೆ. ಸೊ ಅಲ್ಲಿಗೆ ನಾಲ್ಕು ದಿನ ಮುಗೀತು. ಇನ್ನು ಶುಕ್ರವಾರ ದಿನಕ್ಕೆ ಏನಂತಂದರೆ ಉತ್ತಮ ಕಳಪೆಯಲ್ಲಿ ಕಿತ್ತಾಟದಲ್ಲಿ ಮುಗಿಸ್ಬಿಡ್ತಾರೆ. ಸೊ ಒಟ್ಟಿನಲ್ಲಿ ಇದೇ ನಡೀತಾ ಇದೆ ಇವ್ರದ್ದು. ಒಂದು ಪ್ರಾಪರ್ ಆಗಿರುವಂಥ ಒಂದು ವಾರದ ಟಾಸ್ಕು ಅಂತ ಯಾವುದೂ ಕೊಡ್ತಾನೆ ಇಲ್ಲ. ಬರೀ ಇದೇ ಕ್ಯಾಪ್ಟನ್ಸಿ ನಾಮಿನೇಷನ್ ಮಾಡೋದು. ಸೊ ಇದರಲ್ಲಿ ಯಾರು ನಾಮಿನೇಟ್ ಆಗಿಲ್ಲ, ಸೊ ಅವ್ರಿಗೆ ಕ್ಯಾಪ್ಟನ್ಸಿ ಕಂಟೆಂಡರ್ ಅಂತ ಮಾಡೋದು. ಸೊ ಅದಾದಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಒಂದಿನ ಕೊಡ್ತಾರೆ. ಇದರಲ್ಲೇ ಇವು ಹೆಂಗಿದಾವೆ ಅಂದರೆ ಪೂರ್ತಿ ಎಲ್ಲನೂ ಕೂಡ ಅಷ್ಟೇ ಅಗ್ರೆಸಿವ್ ಆಗಿರೋವಂಥವು ಇದ್ದಾವೆ. ಕಿತ್ತಾಟ, ಹೊಡೆದಾಟ, ಕಿರ್ಚಾಟ, ಅರಚಾಟ ಅಷ್ಟೇ ಆಗ್ತಿರೋವಂಥದ್ದು. ಸೀರಿಯಸ್ಲಿ ವೀಕೆಂಡಲ್ಲಿ ಏನು ಹೇಳ್ತಾರೆ ಸುದೀಪ್ ಸರ್, ಕಿರ್ಚಾಡಬೇಡಿ ಅರಚಾಡಬೇಡಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಟಾಸ್ಕ್ ಕೊಡೋವಂಥದ್ದು ಮೆಣಸಿನ್ಕಾಯಿ ತಿನ್ನಿಸಿ ಅದು ಮಾಡಿದ್ರೆ ಇನ್ನೇನು ಕಿರ್ಚಾಡದೆ ಅರಚಾಡದೆ ಇನ್ನೇನು ಮಾಡ್ತಾರೆ ಅವರು. ಆಮೇಲೆ ಇವರು ಕೂಡ ಅಷ್ಟೇ, ಅವರು ಹೇಳೋ ರೀತಿನಲ್ಲಿನೇ ಅಟ್ಲೀಸ್ಟ್ ಅದನ್ನು ತಿರುಚಿ ಬೇರೆ ರೀತಿಯಲ್ಲಾದರೂ ತೊಗೊಳ್ಳಲ್ಲ, ಟಾಸ್ಕ್ಗಳನ್ನ ಒಳ್ಳೆ ರೀತಿಯಲ್ಲಿ ತೊಗೊಳ್ಳಲ್ಲ. ಬಟ್ ಇವರು ಇನ್ನೂ ಅರಸ್ತಾರೆ, ಅವ್ರು ಕೊಡೋದಕ್ಕೂ ಇವ್ರು ಆಡೋದಕ್ಕೂ ಕರೆಕ್ಟಾಗಿದೆ. ಅದರಲ್ಲೂ ಮುಖ್ಯವಾಗಿ ಯಾರಾದರೂ ಒಬ್ಬ ಅಮಾಯಕ ಅಂತ ಒಂದು ಸಿಕ್ಬಿಟ್ರೆ ಇವರಲ್ಲಿರೋವಂಥ ಒಂದು ರೌದ್ರಾವ ಥರ ಎಲ್ಲ ಕಾಣಿಸ್ಬಿಡುತ್ತೆ ಇವ್ರದ್ದು. ಹಾಂ, ಅಲ್ಲಿ ನಡೀತಾ ಇದೆ ನೋಡಿದರೆ ನೀವು ಆಲ್ರೆಡಿ. ಸೊ ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ ಅಂತ ನಡೀತಿದೆ. ಸೊ ಮಾಳು ಅವರು ನಮ್ಮ ಮೇ ಬಿ ಇಡೀ ಮನೆಯಲ್ಲಿ ಯಾರ್ಯಾರು ನಾಮಿನೇಟ್ ಮಾಡಬೇಕು ಅನ್ನುವಂಥದ್ದು, ಸೊ ಮೇ ಬಿ ಅವರೇ ಡಿಸೈಡ್ ಮಾಡ್ತಾರಾ ಅಥವಾ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ಮಾಳು ಅವರೇ ಇಲ್ಲಿ ಅಲ್ಲಿ ಕಸ ಹಾಕುವಂಥ ರೀತಿಯಲ್ಲಿ ನಡೀತಾ ಇದೆ. ಓಕೆ, ಸೊ ನಿನ್ನೆ ಲೈವಲ್ಲಿ ನೋಡಿರೋ ಪ್ರಕಾರನೂ ಕೂಡ ಒಂದು ಇಬ್ಬರಿಗಿಂತ ಜಾಸ್ತಿ ಅವ್ರು ಹಾಕಿದ್ದಾರೆ. ಈ ಪ್ರೋಮೋದಲ್ಲಿ ನೋಡ್ತಿರೋ ಪ್ರಕಾರ ನಾಲ್ಕು ಜನಕ್ಕೆ ಅವರೇನೇ ಒಂದು ರೀತಿಯಲ್ಲಿ ಸೆಗಣಿ ಮತ್ತು ಕಸ ಈ ರೀತಿ ಬೇರೆ ಬೇರೆ ಒಂದು ಪ್ರಾಪರ್ಟಿ, ಸೊ ಅದನ್ನು ತೊಗೊಂಡೋಗಿ ಹಾಕಿ ಅವ್ರ ಮೇಲೆ ಹೇಳಬೇಕಾಗತ್ತೆ ಏನಕ್ಕೆ ಇವರಿಗೆ ಅದು ಸೂಟ್ ಆಗುತ್ತೆ ಅಂತ. ಸೊ ಮೊದಲನೇದಾಗಿ ಸೆಗಣಿ ಹಾಕ್ತಿರೋವಂಥದ್ದು ಧ್ರುವಂತಗಂತ ಅನ್ಸುತ್ತೆ. ಅದಾದಮೇಲೆ ರಾಶಿಕಾಗೆ ಕಸ ಹಾಕ್ತಿದ್ದಾರೆ. ಆ್ಯಂಡ್ ನಮ್ಮ ಸುದಿಗೂ ಕೂಡ ಹಾಕ್ತಿರುವಂಥದ್ದು ಅವರೇನೆ. ಆಮೇಲೆ ನಿನ್ನೆ ಎಪಿಸೋಡಲ್ಲಿ ಲೈವಲ್ಲಿ ನೋಡಿರೋ ಪ್ರಕಾರ ಕೂಡ ಅಶ್ವಿನಿಗೂ ಕೂಡ ಏನೋ ಒಂದು ಪ್ರಾಪರ್ಟಿ ಕೊಟ್ಟಿದ್ದಾರೆ, ಕಸ ಅಥವಾ ಈ ನೀರು, ಸೊ ಈ ಥರ ಸೆಗಣಿ ಈ ಥರ ಕೊಡ್ತಾ ಇರ್ತಾರೆ. ಸೊ ಓಕೆ, ಸೊ ಅದು ಅರ್ಥ ಆಗಿದೆ ಅನ್ಕೊಂತೀನಿ ಏನೇನು ಅಂತ. ಸೊ ಇಲ್ಲಿ ಫಸ್ಟ್ನೇ ಮಾತಾಡೋದಾದ್ರೆ, ಸೊ ಇಲ್ಲಿ ನಮ್ಮ ಮಾಳುವರು ಸೊ ಅಲ್ಲಿ ಧ್ರುವಂತಗೆ ಕೊಡ್ತಿರುವಂಥದ್ದು ಇವ್ರ ತಲೆ ತುಂಬ ಸೆಗಣಿನೇ ತುಂಬಿದೆ ಅಂತ ಹೇಳ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿ ಅವ್ರ ತಲೆ ಮೇಲೆ ಸೆಗಣಿ ತುಂಬುತ್ತೆ ತುಂಬ ಹಾಕ್ತಾರೆ. ಓಕೆ, ಸೊ ಓಕೆ ಅವ್ರಿಗೇನೋ ಅನಿಸಿದೆ, ಸೊ ಇವ್ರ ತಲೆ ಬರೀ ಸೆಗಣಿ ತುಂಬಿದೆ, ಈ ಕಿತ್ತಾಟ ಅದೆಲ್ಲ ನೋಡ್ತಾ ಇದ್ರೆ ಅನಿಸಿದೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಅವರಿಗೆ ಸೆಗಣಿ ಹಾಕ್ತಿರುವಂಥದ್ದು. ಸೊ ಇದನ್ನ ಸುದಿ ಅವರು ಇಲ್ಲಿ ಹೇಳ್ತಿದ್ದಾರೆ, ಸೊ ಅವನ ತಲೆಯಲ್ಲಿ ಸೆಗಣಿನೇ ತುಂಬಿದೆ ಯಾಕೆ ಹೇಳಿ, ಸೊ ನಿಮಗೆ ಕ್ಯಾಪ್ಟನ್ ಮಾಡಿದ್ನಲ್ಲ ಅದಕ್ಕಂತ. ಕ್ಯಾಪ್ಟನ್ ಮಾಡಿರುವಂಥದ್ದು ಅಲ್ಲಿ ಧ್ರುವಂತಲ್ಲ, ಲೆಟರ್ ಬಿಟ್ಕೊಟ್ಟಿದ್ದಾನೆ ಅಷ್ಟೇನೆ. ಸೊ ಕ್ಯಾಪ್ಟನ್ ಮಾಡಿರುವಂಥದ್ದು ಧ್ರುವಂತಲ್ಲ. ಆಮೇಲೆ ಈ ಸುದಿ ಸುದಿ ಏನಕ್ಕೆ ಅವನ ವಿಷಯ ಬಂದಾಗ ಧ್ರುವಂತನ ಬಗ್ಗೆ ಮಾತಾಡ್ತಿದ್ದಾನೆ. ಧ್ರುವಂತನ ಬಗ್ಗೆ ಮಾತಾಡೋದನ್ನ ಬಿಟ್ಟು ಧ್ರುವಂತಿದ್ದು ಅವ್ನು ಅವನೇನಿದೆ ಅವ್ನು ಮಾತಾಡ್ಕೊತಾನೆ ಮಾಡೋ ಹತ್ರ, ಅದನ್ನೆಲ್ಲ ಬಿಟ್ಬಿಟ್ಟು ಸುದಿ ಏನಕ್ಕೆ ಮಾತಾಡ್ತಿದ್ದಾನೆ, ಅವ್ನಿಗೇನು ಏನು ಹಾಕ್ತಿದ್ದಾನೆ, ಸೊ ಅದನ್ನ ಬಗ್ಗೆ ಮಾತಾಡಬೇಕೇ ಹೊರತು ಸೊ ಬೇರೆಯವ್ರ ಬಗ್ಗೆ ಇವ್ನು ಯಾವನ್ ಮಾತಾಡೋಕ್ಕೆ. ಇವ್ನು ಇವಾಗ ಇವಾಗ ನೋಡ್ ನೋಡ್ತೀರಾ ನೀವು ಅಶ್ವಿನಿ ಗ್ಯಾಂಗಿಂದ ಬಿಟ್ಟು ಸೊ ಗಿಲ್ಲಿ ಗ್ಯಾಂಗ್ ಕಡೆಗೆ ಬರ್ತಿದ್ದಾನೆ. ಸೊ ಅಂದರೆ ಗಿಲ್ಲಿ ಗ್ಯಾಂಗಿಂದ ಬಂದಾದ್ಮೇಲೆ ಸ್ವಲ್ಪ ಅಟ್ಲೀಸ್ಟ್ ಸಹಾಯ ಸಿಗುತ್ತೇನೋ, ಸ್ವಲ್ಪ ಜನ ಬೆಂಬಲ ಸಿಗುತ್ತೇನೋ ಅಂತ ಸೊ ಅವನು ಬಕೆಟ್ ಹಿಡಿಯೋ ರೇಂಜಲ್ಲಿ ಮಾಡ್ತಾವನೆ. ಅದು ಜನಗಳಿಗೋ ಅಥವಾ ಗಿಲ್ಲಿಗೋ ಗೊತ್ತಿಲ್ಲ. ಬಟ್ ಖಂಡಿತವಾಗ್ಲೂ ಅಶ್ವಿನಿ ಗ್ಯಾಂಗಿಂದ ಈಚೆ ಬಂದು ಸೊ ತನ್ನ ಆಟನ ಇಂಡೈರೆಕ್ಟ್ ಆಗಿ ಆಡ್ತಾನೆ ಹೊರತು ಡೈರೆಕ್ಟ್ ಆಗಿ ಆಡುವಂಥ ದಮ್ಮಂತೂ ಇವನಿಗಿಲ್ಲ. ಓಕೆ, ಸೊ ಇದಾಯ್ತು. ಇದಾದ್ಮೇಲೆ ಮಾಳು ಹೇಳ್ತಾನೆ, ಸೊ ಯಾರ್ಯಾರಿಗೆ ಏನೇನು ಕೊಡಬೇಕು ಸೊ ನನ್ಗೆ ಗೊತ್ತು ಅನ್ನೋ ರೀತಿನಲ್ಲಿ. ಓಕೆ, ಅವನಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಅವನಿಗೆ ಎಷ್ಟು ಗೊತ್ತಿದೆ ಆಟ ಅಷ್ಟಂತೂ ಅವ್ನು ಕೊಟ್ಟೆ ಕೊಡ್ತಾನೆ. ಅವನ ರೀಸನ್ಗಳು ಇಷ್ಟ ಆಗಿಲ್ಲ ಅಂತಂದರೆ ಜನಗಳು ಅವನಿಗೆ ವೋಟ್ ಮಾಡಲ್ಲ. ಸೊ ಅದನ್ನ ಓಕೆ, ಅದನ್ನ ಅವ್ನು ತಗೊಂತಾನೆ ತಲೆ ಮೇಲೆ, ಅವ್ನು ಏನಾರ ತಪ್ಪಿದ್ರು ಕೂಡ. ಅದಾದ್ಮೇಲೆ ಸುದಿ ಹೇಳ್ತಾನೆ, ಸೊ ವೇಸ್ಟ್ ನಿನ್ನ ಹತ್ರ ಮಾತಾಡುವಂಥದ್ದು, ನಿನಗೆ ಆಟ ಅರ್ಥನೇ ಆಗಿಲ್ಲ ಅನ್ನೋ ರೀತಿನಲ್ಲಿ. ಅಗೇನು ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಹಿಂಗೇ ಆಡಬೇಕು ಅಂತ ಇಲ್ಲಿ ಯಾವನು ಕೂಡ ಏನು ಬುಕ್ ಬರೆದಿಟ್ಟಿಲ್ಲ. ಫಸ್ಟ್ ಆಫ್ ಆಲ್ ಅವ್ರವ್ರಿಗೆ ಬಂದಂಗೆ ಅವ್ರವ್ರು ಆಡ್ತಾರೆ. ಓಕೆ, ಸೊ ಅದನ್ನ ಅರ್ಥ ಮಾಡಿ ಒಬ್ಬೊಬ್ಬಂದು ಒಬ್ಬೊಂದು ರೀತಿಯಲ್ಲಿ ಆಟ ಇರುತ್ತೆ. ಒಬ್ಬನಿಗೆ ಆಟನೇ ಗೊತ್ತಿಲ್ಲ ಅಂತಲೇ ಇಟ್ಕೊಳ್ಳೋಣ, ಏನು ಪ್ರಾಬ್ಲಮ್ಮು? ಎಲ್ಲವನ್ನೂ ಅವನು ಗೊತ್ತಿ ಮಾಡ್ಕೊಂಡು ಹೋಗ್ಬೇಕು. ಅದೇನು ಪಿ ಎಚ್ ಡಿ ಇದನ್ನ ಅದು ಎಲ್ಲ ಓದ್ಕೊಂಡು ಹೋಗ್ಬೇಕು ಅನ್ನೋಕ್ಕೆ ಬಿಗ್ ಬಾಸ್ ಹೆಂಗೆ ಆಡಬೇಕು ಅನ್ನೋವಂಥದ್ದು ಅಲ್ಲ. ಈ ನನ್ನ ಮಕ್ಕಳಿಗೆ ಗೊತ್ತಿದೆ ಫಸ್ಟ್ ಆಫ್ ಆಲ್ ಆಡ್ಬೇಕು ಹೆಂಗೆ ಆಡಬೇಕು ಅಂತ. ಬೇರೆಯವ್ರಿಗೆ ಹೇಳ್ತಾರೆ ಇವ್ನಿಗೆ ಆಟ ಆಡೋದೇ ಗೊತ್ತಿಲ್ಲ, ಆಟನೇ ಗೊತ್ತಿಲ್ಲ ಅಂತ. ಗೊತ್ತಿಲ್ಲ ಗುರು, ಅದೇನು ಕಬಡ್ಡಿನ ಖೋಖೋನ ಇಲ್ಲ ಕ್ರಿಕೆಟಾ ಯಾವನಾದ್ರೂ ಹೊರಗಡೆ ಕಲ್ಸಕ್ಕೆ? ಈ ನನ್ನ ಮಕ್ಕಳು ಎಲ್ಲಿಂದ ಬರ್ತಾರೆ ಗುರು? ತಮ್ಮ ತಮಗೆ ಬೇರೆಯವ್ರು ಯಾರೋ ಅಮಾಯಕ ಸಿಕ್ಬಿಟ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇವರಿಗೆಲ್ಲ ಗಿಲ್ಲಿನೇ ಕರೆಕ್ಟು ಅಂತ ಅನ್ಸುತ್ತೆ ನನಗೆ. ಅದಾದಮೇಲೆ ಗಿಲ್ಲಿ ಹೇಳುವಂಥದ್ದು, ಸೊ ನನಗೆ ಹುಚ್ಚಿಲ್ಲ ಅಷ್ಟು ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತು ಹೇಳ್ತಾನೆ. ಅವಾಗ ಸುದಿ ಹೇಳ್ತಾನೆ, ಹುಚ್ಚಾಟಕ್ಕೂ ಒಂದು ಮಿತಿ ಇರಬೇಕು, ನಿನಗೆ ಮೆದುಳೇ ಇಲ್ಲ ಅಂತ. ಅಲ್ಲ, ಮೆದುಳಿಲ್ಲ ಅದು ಇಲ್ಲ, ಏನು ಅರ್ಥ ಇವೆಲ್ಲನೂ? ಯಾವನೋ ತಲೆಕೆಟ್ಟು ನನ್ನ ಮಗ ಸಿಕ್ಬಿಟ್ರೆ ನಿಮಗೆ ನಿಮ್ಗೆ ಸರಿ ಸರಿಯಾಗಿ ಹಾಕೊಂಡು ಕೊಡ್ತಾನೆ ನಿಮಗೆ. ಅಲ್ಲ, ಮೆದುಳಿಲ್ಲ ಏನಿಲ್ಲ, ಗುಬಾಳ್ ನನ್ನ ಮಕ್ಕಳಪ್ಪ ಇವರೆಲ್ಲನೂ. ಅಲ್ಲ, ಆಡೋದಕ್ಕೂ ಒಂದು ಮಿತಿ ಇರಬೇಕು, ಓಕೆ, ಮಾತಾಡೋದಕ್ಕೂ. ಯಾರೋ ಮಾತಾಡಲಿ, ಬೇರೆಯವ್ರ ಜೊತೆ ಮಾತಾಡಲಿ, ಮಾತಾಡಲ್ಲ ಅಲ್ಲಿ ಸುಖ ಸುಮ್ಮನೆ ಸುಮ್ಮನೆ ಆಗ್ಬಿಡ್ತಾರೆ. ಯಾರೋ ಸಿಕ್ಬಿಟ್ರು ಅಂತ ಹೇಳ್ಬಿಟ್ಟು ಮೆದುಳಿಲ್ಲ ನಿನ್ನ ತಲೆಯಲ್ಲಿ, ಅದು ಇಲ್ಲ ಇದು ಇಲ್ಲ, ಏನ್ರ ಇವೆಲ್ಲ ಅಲ್ಲಿ. ಥು. ಆಮೇಲೆ ಇದಾದ್ಮೇಲೆ ಅಲ್ಲಿ ಮಾಳು ಹೇಳ್ತಾನೆ, ಸೊ ನನಗೆ ಹೇಳೋ ಅರ್ಹತೆ ನಿನಗಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾನೆ. ಕರೆಕ್ಟಾಗಿ ಹೇಳವನೆ, ನಾನು ಕ್ಯಾಪ್ಟನ್ ಆಗಿದ್ದೀನಿ, ಅರ್ಹತೆ ನನಗೈತೆ, ನೀನು ಸದ್ಯಕ್ಕೆ ಸುಮ್ಮನೆ ಕೇಳಿಸ್ಕೊಂತಾರೆ, ನೀನು ಕ್ಯಾಪ್ಟನ್ ಅಂದ್ಮೇಲೆ ಹೇಳು ಅಷ್ಟೇನೆ. ಹನುಮಂತು ಹೇಳ್ತಿದ್ನಲ್ಲ ಲಾಸ್ಟ್ ಸೀಸನಲ್ಲಿ ಹಾಗೆ ಅಷ್ಟೇ. <laughs> ಸೊ ಇದಾದ್ಮೇಲೆ ಅಲ್ಲಿ ಮಾಳು ಹೇಳುವಂಥದ್ದು, ಸೊ ಬಿಗ್ ಬಾಸ್ ಮನೆ ಕಸ ಅಂತಂದ್ರೆ ಅದು ರಾಶಿಕಾ ಅಂತ. ಸೊ ಸುದೀದ್ ಮುಗೀತಿಲ್ಲಿ, ಸೊ ಇಲ್ಲಿ ರಾಶಿಕಾ ಶುರು ಆಗುತ್ತೆ. ರಾಶಿಕಾ ಅಂತ ಕಸ ಅಂತ ಕೊಟ್ಟಿದ್ದಕ್ಕೆ ಪ್ರಾಪರ್ ಆನ್ಸರ್ ಕೊಡಿ. ಎಲ್ಲ ಈ ಮನೆಯಲ್ಲಿ ಸಮಾಧಾನವಾಗಿ ಯಾರಿಗೂ ಏನು ಕೇಳಕ್ ಬರಲ್ವಾ ಅಂತ, ಬರೀ ಅರ್ಚಾಟ ಕಿರ್ಚಾಟನೇ ಮಾಡ್ತಾರಲ್ಲ, ಸಮಾಧಾನವಾಗೂ ಕೇಳ್ಬೋದಲ್ಲ, ಅದು ಏನಕ್ಕೆ ಅಷ್ಟೊಂದು ಕಿರ್ಚಾಡ್ತಾರೋ ಅರ್ಥ ಆಗಲ್ಲಪ್ಪ ನನಗೆ. ಆ ಬಿಗ್ ಬಾಸ್ ಮನೆ ಕಸ ಅಂತಂದ್ರೆ ಅದು ರಾಶಿಕಾ ಅಂತ ಕೊಟ್ಟ, ಒಂದು ಚಿಕ್ಕದಾಗಿ ಏನೋ ರೀಸನ್ ಕೊಟ್ಟಿರ್ತಾನೆ, ಕೊಟ್ಟಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಪ್ರಾಪರ್ ರೀಸನ್ ಕೊಡಿ, ಪ್ರಾಪರ್ ರೀಸನ್ ಕೊಡಿ, ವ್ಯಾಲಿಡ್ ರೀಸನ್ ಕೊಡಿ. ಅವತ್ತು ರಘು ಕೂಡ ಹಾಗೆ ಹಿಂದೆ ಬಿದ್ದುಬಿಟ್ಟಿದ್ಲು. ಅವಾಗ ಸುದೀಪ್ ಸರ್ ಸರಿಯಾಗಿ ಹೇಳಿದ್ರು, ಮನೆಯವ್ರದ್ದು ಯಾವುದೋ ಫೋನ್ ಕಾಲ್ ಕೇಳ್ಕೊಂಡು ಸೊ ಇದೇ ರಾಶಿಕಾ ಹೋಗಿ ರಘು ಹತ್ರ ಸುಮ್ಮನೆ ಬಿದ್ದಿದ್ಲು, ಅಂದರೆ ಜಗಳಕ್ಕೆ ಬಿದ್ದಿದ್ಲು. ಅವಾಗ ಸುದೀಪ್ ಸರ್ ಹೇಳಿದ್ರು ವೀಕೆಂಡಲ್ಲಿ, ನಿಮ್ಮ ಮನೆಯವ್ರು ಫೋನ್ ಮಾಡಿರೋರು ಏನಾದರೂ ನೀವೇನೋ ಸೀರಿಯಸ್ ಆಗಿ ತಗೊಂಡ್ರೆ ನಿಮ್ಮಂಥ ಹುಚ್ಚರು ಯಾರು ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದು. ಅಗೇನ್ ಹೇಳ್ತಾ ಇದ್ದೀನಿ, ಒಂದು ರೀಸನ್ ಕೊಟ್ಟರೆ ಸುಮ್ಮನೆ ಆಗ್ಬಿಡಿ. ಆ ರೀಸನ್ ಪ್ರಾಪರ್ ಆಗಿಲ್ಲ ಅಂತಂದರೆ ಜನಗಳೇ ಉಗಿತಾರೆ, ಜನಗಳೇ ಉಗಿತಾರೆ ಮಾಡೋಗೆ ರೀಸನ್ ಪ್ರಾಪರ್ ಆಗಿಲ್ಲ ಅಂತ. ಅದನ್ನೆಲ್ಲ ಬಿಟ್ಟು ಏನಕ್ಕೆ ಹರ್ಕೊಂತ ಇದ್ರೆ ಅರ್ಥ ಆಗ್ತಿಲ್ಲ ನನಗೆ. ಅದಾದ್ಮೇಲೆ ರಾಶಿ ಹೇಳ್ತಾಳೆ, ಎಲ್ಲ ಆದ್ಮೇಲೆ ಥೂ ಅಂತ ಹೇಳ್ತಾಳೆ. ಸೊ ಅದಾದ್ಮೇಲೆ ಥೂ ಅಂತ ತಗೋಬೇಡ ಅಪ್ಪಿ ಅನ್ನೋ ರೀತಿಯಲ್ಲಿ ಮಾಳು ಹೇಳುವಂಥದ್ದು. ಸೊ ಇದಾದ್ಮೇಲೆ ಅಗೇನ್ ಗಿಲ್ಲಿ ಹೇಳ್ತಾನೆ, ಥೂ ಅದು ಯಾಕೆ ಹಿಂಗೆ ಆಡ್ತೀಯ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಾನೆ. ಓಕೆ, ಗಿಲ್ಲಿ ಇದ್ರಲ್ಲಿ ಮಧ್ಯೆ ಬರ್ಬೇಕಿತ್ತ ಬರ್ಬಾರ್ದಿತ್ತ ಅದು ನನಗೆ ಗೊತ್ತಿಲ್ಲ, ಬಟ್ ಬಂದವನೇ ಇಲ್ಲಿ ರಾಶಿಕಾ ಅಂದ್ರೆ ಗಿಲ್ಲಿ ನೀನು ಬಾಯಿ ಮುಚ್ಕೊಂಡು ಕೂತ್ಕೊನೋ ರೀತಿನಲ್ಲಿ ಥೂ ಅಂತ ಅವಳು ಬೇಳೆ. ಏನು ಥೂ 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 ಅಚ್ಚಾರ್ ಮರ, ಇದನ್ನ ಸೀರಿಯಸ್ ಆಗಿ ತಗೊಬೇಕಾ ಇವು ಬಿಗ್ ಬಾಸ್ನ ಕಾಮಿಡಿಯಾಗಿ ತಗೊಬೇಕಾ ಅರ್ಥ ಆಗ್ತಿಲ್ಲ ನನಗೆ. ನೀವು ಆಡಿಯನ್ಸ್ಗಳು ಕಾಮಿಡಿಯಾಗಿ ತಗೊಂತೀರಾ, ಬಟ್ ರಿವ್ಯೂ ಮಾಡಬೇಕು ಅಂತಂದಾಗ ಈ ಥರದ್ನೆಲ್ಲ ಬಿಗ್ ಬಾಸಲ್ಲಿ ನಡೆದಾಗ ಸೊ ಬೇಕಾ ಈ ಬಿಗ್ ಬಾಸು ಅಂತ ಅನ್ಸುತ್ತೆ. ಯಾಕಂದರೆ ಇವ್ರು ಖಂಡಿತವಾಗ್ಲೂ ಹಿಂದಿ ಬಿಗ್ ಬಾಸ್ನ ಫಾಲೋ ಮಾಡ್ತಿದ್ದಾರೆ. ಸೊ ಅದೇ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಸೋಮವಾರದ ದಿನ ಒಂದು ಯಾವುದೋ ಟಾಸ್ಕ್ ಇರುತ್ತೆ, ಅಗ್ರೆಸಿವ್ ಆಗಿರುವಂಥದ್ದು, ಪ್ರೊವೋಕ್ ಮಾಡುವಂಥದ್ದು. ಅದಾದಮೇಲೆ ನಾಮಿನೇಷನ್ ಟಾಸ್ಕ್ ಇರುತ್ತೆ. ಸೊ ಅದಾದಮೇಲೆ ಒಂದು ಯಾವುದೋ ಕಾಪ್ಟೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಒಂದಿನ ಇಡ್ತಾರೆ, ಅದಾದಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಒಂದಿನ ಇಡ್ತಾರೆ. ಸೊ ಅದಾದಮೇಲೆ ಉತ್ತಮ ಕಳಪೆ ಇರುತ್ತೆ. ಮುಗೀತಲ್ಲ ಇನ್ನೇನು, ಸೋಮವಾರದಿಂದ ಶುಕ್ರವಾರದವರೆಗೂ ಇದ್ದೇ ಡೈ ಇದೇ ರೂಟೀನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಬಿಟ್ಟರೆ ಇನ್ನೇನಿಲ್ಲ. ಗ್ರಾಸರಿ ಟಾಸ್ಕ್ ಅಂತ ಕೊಡ್ತಾಯಿದ್ರು ಸೋಮವಾರ, ಅದು ಇಲ್ಲ. ಅವತ್ತಿನ ದಿನನೇ ನಾಮಿನೇಷನ್ ಮಾಡ್ತಾಯಿದ್ರು, ಅದು ಕೂಡ ನಡೀತಾ ಇಲ್ಲ. ವಾರದ ಟಾಸ್ಕ್ ಕ್ಯಾಪ್ಟನ್ಸಿ ಕಂಟೈನರ್ಗೆ ಅಂತ ಅದು ಕೊಡ್ತಾಯಿದ್ರು, ತುಂಬ ಚೆನ್ನಾಗಿರುವಂಥ ಒಂದು ಟಾಸ್ಕ್ ಕೊಡ್ತಾಯಿದ್ರು, ಅದೂ ಇಲ್ಲ. ಅಂದರೆ ಇವ್ರು ಯಾವುದೂ ಒಂದು ರೀತಿಯಲ್ಲಿ ಪ್ರಾಪರ್ಟಿಗೆ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಟಾಸ್ಕ್ ಡಿಸೈನ್ ಮಾಡೋ ರೀತಿನಲ್ಲಿ ಇಲ್ಲ. ಸುಮ್ಮನೆ ಇದೆ ಕಸ ಹಾಕು, ಮೆಣಸಿನ್ಕಾಯಿ ತಿನ್ನು, ಇದರಲ್ಲೇ ಮುಗಿಸ್ಬಿಡ್ತಿದ್ದಾರೆ. ಓಕೆ, ಇದು ಬಿಟ್ಟರೆ ಇನ್ನೇನು ಇಲ್ಲ, ಎಂಟರ್ಟೈನ್ಮೆಂಟು ಇಲ್ಲ, ಮಣ್ಣು ಇಲ್ಲ, ಎಂಥದ್ದು ಇಲ್ಲ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಈ ಥೂ ಅನ್ನುವಂಥದ್ದು ಏನೇನು ಗುರು ಇದು, ಹಾಂ ಸರಿ ಅಂತ ಅನಿಸುತ್ತಾ ನಿಮಗೆ? ಕಮೆಂಟ್ ಮಾಡಿಯಪ್ಪ. ಡೈಲಿ ನೋಡ್ತಾ ಇದ್ರೆ ಬರೀ ಇದೇ, ಬರೀ ಕಿತ್ತಾಟದೇನೆ ಪ್ರೋಮೋಗಳು ಸ್ಟಾರ್ಟ್ ಹಾಕ್ತಿದ್ದಾರೆ. ಖಂಡಿತವಾಗ್ಲೂ ಟಾಕ್ಸಿಕ್ ಇದೆ. ಸೊ ಜಸ್ಟ್ ಅದೇ ಹೇಳಿದ್ನಲ್ಲ ನಾನು, ಜಸ್ಟ್ ಕಾಮಿಡಿಯಾಗಿ ತೊಗೊಂಬಿಡಿ ಅಷ್ಟೇ, ಜಾಸ್ತಿ ಸೀರಿಯಸ್ ಆಗಿ ತಗೊಳಕ್ಕೆ ಹೋಗ್ಬೇಡಿ. ಸುಮ್ಮನೆ ಜಸ್ಟ್ ಕಾಮಿಡಿ. ಸೊ ಅವ್ರು ಏನಂದ್ರು ಇವ್ರು ಏನಂದ್ರು, ನಿಮ್ಗೆ ಯಾರು ಇಷ್ಟ ಅವ್ರ ಬಗ್ಗೆ ಎಂಜಾಯ್ ಮಾಡ್ಕೊಂಡು ಆರಾಮಾಗಿರಿ. ಅವರು ಅಷ್ಟೇ, ಅಲ್ಲಿ ಅಲ್ಲಿರೋದು ಹಾಗೇನೆ ಅವರು ಏನಿಲ್ಲ, ಈ ವಾರ ಎಲ್ಲ ಕಿತ್ತಾಡ್ತಾರೆ. ಸೊ ಶುಕ್ರವಾರ ಸಾರಿ ಶನಿವಾರ ಬಂದು ಸುದೀಪ್ ಸರ್ ಕಡೆಯಿಂದ ಉಗಿಸ್ಕೊಂತಾರೆ. ಅವ್ರಿಗೂ ಏನೋ ಕೆಲಸ ಇಲ್ಲ, ಅದೇ ಕೆಲಸ, ಇವ್ರಿಗೂ ಅದೇ ಕೆಲಸ, ನಮಗೂ ಇದೇ ಕೆಲಸ. ಓಕೆ, ಮೂರು ತಿಂಗಳು ಫುಲ್ ಫೈಟು ಫೈಟು. ಬಾಯ್.